ಗಯಾನಾದ ಪ್ರಾವಿಡೆನ್ಸ್ ಸ್ಟೇಡಿಯಂನಲ್ಲಿ ನಡೆದ ಭಾರತ ಹಾಗೂ ಇಂಗ್ಲೆಂಡ್ ನಡುವಿನ T20 ವಿಶ್ವಕಪ್ನ ಎರಡನೇ ಸೆಮಿಫೈನಲ್ ಪಂದ್ಯದಲ್ಲಿ Rohit Sharma ನೇತೃತ್ವದ ಟೀಂ ಇಂಡಿಯಾ 68 ರನ್ಗಳಿಂದ ಗೆದ್ದು ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. T20 ವಿಶ್ವಕಪ್ ಇತಿಹಾಸದಲ್ಲಿ ಇದು ಮೂರನೇ ಬಾರಿಗೆ ಟೀಂ ಇಂಡಿಯಾ ಫೈನಲ್ಗೇರಿರೋ ಸಾಧನೆ ಮಾಡಿದೆ. ಗಯಾನಾದ ಪ್ರಾವಿಡೆನ್ಸ್ ಸ್ಟೇಡಿಯಂನಲ್ಲಿ ನಡೆದ ಭಾರತ ಹಾಗೂ ಇಂಗ್ಲೆಂಡ್ ನಡುವಿನ T20 ವಿಶ್ವಕಪ್ನ ಎರಡನೇ ಸೆಮಿಫೈನಲ್ ಪಂದ್ಯದಲ್ಲಿ Rohit Sharma ನೇತೃತ್ವದ ಟೀಂ ಇಂಡಿಯಾ 68 ರನ್ಗಳಿಂದ ಗೆದ್ದು ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. T20 ವಿಶ್ವಕಪ್ ಇತಿಹಾಸದಲ್ಲಿ ಇದು ಮೂರನೇ ಬಾರಿಗೆ ಟೀಂ ಇಂಡಿಯಾ ಫೈನಲ್ಗೆ ಹೋಗ್ತಾ ಇರೋದು. ಇದರ ಜೊತೆಗೆ ಅಜೇಯ ತಂಡವಾಗಿ ಫೈನಲ್ಗೆ ಲಗ್ಗೆ ಇಟ್ಟಿರೋ ಟೀಂ ಇಂಡಿಯಾ ಕಳೆದ ವಿಶ್ವಕಪ್ ಸೆಮಿಫೈನಲ್ ಪಂದ್ಯದಲ್ಲಿ ಇದೇ ಇಂಗ್ಲೆಂಡ್ ವಿರುದ್ಧ ಎದುರಿಸಿದ್ದ 10 ವಿಕೆಟ್ಗಳ ಹೀನಾಯ ಸೋಲಿಗೆ ಈಗ ಸೇಡು ತೀರಿಸಿಕೊಂಡಿದೆ. ಈ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ ಟೀಂ ಇಂಡಿಯಾ ನಿಗದಿತ 20 ಓವರ್ಗಳಲ್ಲಿ 171 ರನ್ ಕಲೆ ಹಾಕ್ತು. ಆದರೆ ಈ ಟಾರ್ಗೆಟ್ ಬೆನ್ನಟ್ಟಿದ ಇಂಗ್ಲೆಂಡ್ 16.4 ಓವರ್ಗಳಲ್ಲೇ 103 ರನ್ಗಳಿಗೆ ಆಲ್ಔಟ್ ಆಯಿತು. ಈಗ ಫೈನಲ್ ಪಂದ್ಯದಲ್ಲಿ ಟೀಂ ಇಂಡಿಯಾ ದಕ್ಷಿಣ ಆಫ್ರಿಕಾ ತಂಡವನ್ನ ಫೇಸ್ ಮಾಡುತ್ತೆ. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಟೀಂ ಇಂಡಿಯಾಗೆ ಎಂದಿನಂತೆ ನಿರೀಕ್ಷಿತ ಆರಂಭ ಸಿಗಲಿಲ್ಲ. 19 ರನ್ ಗಳಿಸಿದಾಗ ವಿರಾಟ್ 9 ರನ್ ಗಳಿಸಿ ಔಟ್ ಆದ್ರು. ರಿಷಬ್ ಪಂತ್ ಕೂಡ 4 ರನ್ಗಳಿಗೆ ಔಟ್ ಆದ್ರು. ಟೀಂ ಇಂಡಿಯಾ 6 ಓವರ್ಗಳಲ್ಲಿ 40 ರನ್ ಕಲೆ ಹಾಕುವಷ್ಟರಲ್ಲಿ ಪ್ರಮುಖ 2 ವಿಕೆಟ್ ಕಳೆದುಕೊಳ್ತು. ಆದರೆ ನಂತರ ಬಂದ Rohit Sharma, Suryakumar Yadav ಇಬ್ಬರು ಟೀಂ ಇಂಡಿಯಾದ ಇನ್ನಿಂಗ್ಸ್ ನಿಭಾಯಿಸಿದ್ರು. 73 ರನ್ಗಳ ಜೊತೆಯಾಟ ನೀಡಿದ್ರು. ಆದರೆ Virat Kohli ಈ ಪಂದ್ಯದಲ್ಲೂ ಕೂಡ ಫೇಲ್ಯೂರ್ ಆಗ್ಬಿಟ್ರು. Rohit Sharma 32ನೇ ಅರ್ಧ ಶತಕ ದಾಖಲಿಸಿದ್ರು. ಸೂರ್ಯ ರೋಹಿತ್ ಜೋಡಿ ಬೇಗ ಮುರಿದು ಬಿತ್ತು. 57 ರನ್ ಗಳಿಸಿ ಇನ್ನಿಂಗ್ಸ್ ಅನ್ನ ಮುಗಿಸಿದ್ರೆ ರೋಹಿತ್, Suryakumar Yadav 47 ರನ್ಗಳ ಕಾಣಿಕೆ ಕೊಟ್ರು. ಇನ್ನು ರವೀಂದ್ರ ಜಡೇಜಾ 17 ರನ್ಗಳನ್ನು ಗಳಿಸಿದ್ರೆ ಪಾಂಡ್ಯ 23 ರನ್ಗಳನ್ನು ಗಳಿಸಿದ್ರು. Axar Patel 10, ಅರ್ಷ್ದೀಪ್ ಸಿಂಗ್ 1 ರನ್ ಗಳಿಸಿದ್ರು. ಇಂಗ್ಲೆಂಡ್ ಪರ ಬೌಲ್ ಮಾಡಿದ 6 ಬೌಲರ್ಗಳ ಪೈಕಿ 4 ತಲಾ 1 ವಿಕೆಟ್ ಪಡೆದ್ರೆ ಕ್ರಿಸ್ ಜೋರ್ಡಾನ್ 3 ವಿಕೆಟ್ ಪಡೆದ್ರು. ಇನ್ನು 171 ರನ್ಗಳ ಗುರಿ ಬೆನ್ನಟ್ಟಿದ ಇಂಗ್ಲೆಂಡ್ಗೆ ಮೊದಲ ವಿಕೆಟ್ಗೇನೆ 26 ರನ್ಗಳ ಜೊತೆಯಾಟ ಸಿಕ್ತು. ಆದರೆ Jos Buttler ವಿಕೆಟ್ ಪತನದೊಂದಿಗೆ ಇಂಗ್ಲೆಂಡ್ ತಂಡದ ಪೆವಿಲಿಯನ್ ಪರೇಡ್ ಶುರುವಾಯಿತು. ಹ್ಯಾರಿ ಬ್ರೂಕ್ 25 ರನ್ ಗಳಿಸಿದ್ರೆ Jos Buttler 23 ರನ್ಗಳ ಕಾಣಿಕೆ ಕೊಟ್ರು. ಜೋಫ್ರಾ ಆರ್ಚರ್ 21 ರನ್ಗಳ ಸ್ಫೋಟಕ ಇನ್ನಿಂಗ್ಸ್ ಆಡಿದ್ರು. ಉಳಿದಂತೆ ಯಾವೊಬ್ಬ ಬ್ಯಾಟ್ಸ್ಮನ್ ಕೂಡ ಒಂದಂಕಿಯನ್ನ ದಾಟಲಿಲ್ಲ. Kuldeep Yadav 19 ರನ್ ಕೊಟ್ಟು 3 ವಿಕೆಟ್ ಪಡೆದ್ರೆ Axar Patel 3 ವಿಕೆಟ್ ಅನ್ನ ಪಡೆದು 23 ರನ್ ಕೊಟ್ಟರು. Axar Patel ಅವರ ಪ್ರದರ್ಶನಕ್ಕೆ ಅವರಿಗೆ ಪಂದ್ಯ ಶ್ರೇಷ್ಠ ಪ್ರಶಸ್ತಿ ಸಿಕ್ತು.